ನನ್ನ ಮಧುರ ಮಕ್ಕಳೇ, ನೀವು ನನ್ನನ್ನು ಈಶ್ವರ, ಅಲ್ಲ, ಶಿವ, ಜಹೋವ, ಗಾಡ್ ಮುಂತಾದ ಹೆಸರಿನಿಂದ ಕರೆಯುತ್ತೀರಿ. ನೀವು ನನಗಾಗಿ ಮಂದಿರ, ಮಸ್ಜಿದ್, ಚರ್ಚ್ ಹಾಗೂ ಗುರುದ್ವಾರಗಳನ್ನು ನಿರ್ಮಿಸಿದ್ದೀರಿ. ನೀವು ವೇದಶಾಸ್ತ್ರ ಮುಂತಾದ ಅನೇಕ ಧರ್ಮದ ಪುಸ್ತಕಗಳನ್ನು ಬರೆದಿರಿ. ನನ್ನ ಬಳಿ ತಲುಪಲು ನೀವು ಪೂಜೆ, ಅರ್ಚನೆ, ತಪಸ್ಸು ಮುಂತಾದುದನ್ನು ಮಾಡಿದಿರಿ. ನೀವು ನನ್ನ ಹೆಸರಿನ ಮೇಲೆ ಅನೇಕ ಯುದ್ಧಗಳನ್ನು ಸಾರಿದ್ದೀರಿ ಮತ್ತು ನನಗಾಗಿ ಅನೇಕ ತ್ಯಾಗಗಳನ್ನು ಮಾಡಿದಿರಿ. ಆದರೆ ದುರ್ಭಾಗ್ಯವಶ ಯಾರೂ ನನ್ನನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಆಗಲಿಲ್ಲ. ವಾಸ್ತವದಲ್ಲಿ ನನ್ನನ್ನು ತಿಳಿದುಕೊಳ್ಳುವುದಕ್ಕೆ ಮೊದಲು ನೀವು ಸ್ವಯಂ ಯಾರಾಗಿದ್ದೀರಿ ಎಂಬುದನ್ನು ಅರಿಯುವುದು ಮತ್ತು ಮನಗಾಣುವುದು ಮುಖ್ಯ. ನೀವು ಅಜ್ಞಾನವಶರಾಗಿ ಸ್ವಯಂ ಅನ್ನು ಭೌತಿಕ ಶರೀರವೆಂದು ತಿಳಿದಿದ್ದೀರಿ. ಆದ್ದರಿಂದ ನೀವು ಜಾತಿ, ಧರ್ಮ, ಬಣ್ಣ, ಭಾಷೆ, ರಾಷ್ಟ್ರೀಯತೆಯ ಹೆಸರಿನ ಮೇಲೆ ಭೇದ ಭಾವ ಮಾಡುತ್ತೀರಿ. ಸ್ಥೂಲ ನೇತ್ರದಿಂದ ಕಂಡುಬರುವಂತಹ ಈ ನಶ್ವರ ಶರೀರ ನೀವಲ್ಲ. ನೀವು ಅವಿನಾಶಿ ಆತ್ಮರಾಗಿದ್ದೀರಿ. ಭ್ರುಕುಟಿಯ ಮಧ್ಯದಲ್ಲಿ ಸ್ಥಿತರಾಗಿ ಈ ಶರೀರವನ್ನು ನಿಯಂತ್ರಣ ಮಾಡುತ್ತೀರಿ. ಸ್ವಯಂ ಅನ್ನು ಶರೀರದ ಮೂಲಕ ಕರ್ಮ ಮಾಡುವ ಆತ್ಮ ನಾನು ಎಂಬುದನ್ನು ಅನುಭವಿಸಿರಿ. ಈಗ ಕೆಲವು ಕ್ಷಣಕ್ಕಾಗಿ ಸಾಂಸಾರಿಕ ಮಾತಿನ ಅಥವಾ ಅದರ ವಾತಾವರಣದಿಂದ ಸ್ವಯಂವನ್ನು ಬೇರ್ಪಡಿಸಿ. ಈ ದೇಹವನ್ನು ಮರೆತು ತಮ್ಮನ್ನು ತಾವು ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವಂತಹ ಚೈತನ್ಯ ನಕ್ಷತ್ರವೆಂದು ತಿಳಿದುಕೊಳ್ಳಿ. ವಾಸ್ತವದಲ್ಲಿ ನೀವು ಅತಿ ಸೂಕ್ಷ್ಮ ಜ್ಯೋತಿರ್ಬಿಂದು ಆತ್ಮನಾಗಿದ್ದೀರಿ. ಈಗ ಕ್ರಮಬದ್ಧವಾಗಿ ನಿಮ್ಮ ಯಾತ್ರೆ ಆರಂಭವಾಗುತ್ತದೆ. ಈ ಭೌತಿಕ ದೇಹ ಮತ್ತು ಪ್ರಪಂಚದಿಂದ ಆಚೆ ಹಾರಿ ನೀಲಿಯ ಆಕಾಶದೆಡೆ.
ಸೂರ್ಯ, ಚಂದ್ರ, ನಕ್ಷತ್ರ ಮಂಡಲಕ್ಕಿಂತಲೂ ದೂರ ಈಗ ನೀವು ಒಂದು ಕೆಂಪು ಮಿಶ್ರಿತ ಸುವರ್ಣವರ್ಣದ ಪ್ರಕಾಶದಿಂದ ಕೂಡಿರುವ ಜಗತ್ತಿನಲ್ಲಿ ಬಂದು ತಲುಪಿದ್ದೀರಿ. ಇದು ಆತ್ಮಗಳ ಜಗತ್ತು. ಇದನ್ನು ಬ್ರಹ್ಮಲೋಕ, ಶಾಂತಿಧಾಮ, ಮುಕ್ತಿಧಾಮ ಅಥವಾ ಪರಮಧಾಮವೆಂದು ಕರೆಯುತ್ತಾರೆ. ಈ ಮಧುರ ಶಾಂತಿಪೂರ್ಣ ಜಗತ್ತು ನೀವು ಆತ್ಮರ ಮತ್ತು ನನ್ನ ಮೂಲ ನಿವಾಸ ಸ್ಥಾನವಾಗಿದೆ. ನಾನು ನೀವು ಆತ್ಮರ ಪಿತ, ಪರಮಪಿತ, ಪರಮಾತ್ಮ ಶಿವನಾಗಿದ್ದೇನೆ. ನಿಮ್ಮಂತೆ ನಾನು ಸಹ ಅತಿ ಸೂಕ್ಷ್ಮನಾಗಿದ್ದೇನೆ. ಜ್ಯೋತಿರ್ಬಿಂದು ಆಗಿದ್ದರೂ ಸಹ ಜ್ಞಾನ ಗುಣದಲ್ಲಿ ಸಿಂಧುವಿನ ಸಮಾನನಾಗಿದ್ದೇನೆ. ನಾನು ಸರ್ವಶಕ್ತಿವಂತ. ಜನನ ಮರಣದ ಚಕ್ರದಿಂದ ದೂರವಿರುವ ಕಾರಣ ಸದಾ ಪಾವನನಾಗಿದ್ದೇನೆ. ನೀವೆಲ್ಲ ಆತ್ಮರು ನನ್ನ ಪ್ರಿಯ ಸಂತಾನರಾಗಿದ್ದೀರಿ. ಪ್ರಾರಂಭದಲ್ಲಿ ನೀವು ಆತ್ಮರೂ ಸಹ ನನ್ನ ಜೊತೆ ಪರಮಧಾಮದಲ್ಲಿ ನಿವಾಸ ಮಾಡುತ್ತಿದ್ದಿರಿ. ನಂತರ ನೀವು ಜನ್ಮ ಮತ್ತು ಕರ್ಮದ ಅವಿನಾಶಿಯಾದ ಪಾತ್ರವನ್ನು ಮಾಡುತ್ತಾ ಸೃಷ್ಟಿಯ ನಾಟಕ ರಂಗದ ಮೇಲೆ ಅವತರಿತರಾಗುತ್ತೀರಿ. ಈ ಅನಾದಿ ಅವಿನಾಶಿ ನಾಟಕ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗ 4 ಯುಗದಲ್ಲಿ ಬರುತ್ತೀರಿ. ಪ್ರತಿಯೊಂದು ಯುಗದ ಅವಧಿ ಸಮಾನ ರೂಪದಲ್ಲಿ 1250 ವರ್ಷಗಳು ಮತ್ತು ಈ ಕಾರಣ ಪೂರ್ಣಕಲ್ಪದ ಆಯಸ್ಸು 5000 ವರ್ಷಗಳು. ಪ್ರತಿ 5000 ವರ್ಷದಲ್ಲಿ ಈ ಸೃಷ್ಟಿಚಕ್ರ ಪುನರಾವರ್ತನೆಗೊಳ್ಳುತ್ತಿರುತ್ತದೆ.
ಕಲ್ಪದ ಆರಂಭದ ಕಾಲದಲ್ಲಿ ಎಲ್ಲಾ ಪ್ರಾಣಿ ಮತ್ತು ಪ್ರಕೃತಿಯ ಪಂಚತತ್ವಗಳು ಪಾವನವಾಗಿರುತ್ತವೆ. ಆ ಸಮಯದಲ್ಲಿ ಜಗತ್ತು ಸುಖ, ಶಾಂತಿ ಮತ್ತು ಆನಂದದಿಂದ ಪರಿಪೂರ್ಣವಾಗಿತ್ತು. ಅದನ್ನು ಸತ್ಯಯುಗ ಮತ್ತು ತ್ರೇತಾಯುಗದ ಹೆಸರಿನಿಂದ ಅರಿತುಕೊಳ್ಳಲಾಗುತ್ತದೆ. ಅಲ್ಲಿ ನೀವು ದೇವಿ ದೇವತೆಗಳ ರೂಪದಲ್ಲಿ ಇರುತ್ತಿದ್ದಿರಿ. ಈ 2500 ವರ್ಷದ ಅವಧಿಯನ್ನು ಸ್ವರ್ಗ, ವೈಕುಂಠ, ಬಹಿಷ್ತ್, ಜನ್ನತ್, ಪ್ಯಾರಡೈಸ್ ಮುಂತಾದ ಹೆಸರಿನಿಂದ ಕರೆಯಲಾಗುತ್ತದೆ. ಸತ್ಯಯುಗ ಅರ್ಥಾತ್ ಸ್ವರ್ಣಯುಗದಲ್ಲಿ ಶ್ರೀಲಕ್ಷ್ಮಿ ಮತ್ತು ಶ್ರೀನಾರಾಯಣರ ಅಟಲ ಅಖಂಡ ರಾಜ್ಯವಿತ್ತು. ನಂತರ ತ್ರೇತಾಯುಗ ಅರ್ಥಾತ್ ರಜತಯುಗದಲ್ಲಿ ಶ್ರೀ ಸೀತಾ ಹಾಗೂ ಶ್ರೀರಾಮ ರಾಜ್ಯ ಮಾಡಿದರು. ದ್ವಾಪರ ಯುಗದಲ್ಲಿ ದೇಹಾಭಿಮಾನದ ಕಾರಣ ನೀವು ವಿಕಾರಕ್ಕೆ ವಶೀಭೂತರಾದಿರಿ ಮತ್ತು ಈ ಕಾರಣ ನಿಮ್ಮ ಶಕ್ತಿಯನ್ನು ಕಳೆದುಕೊಳ್ಳತೊಡಗಿದಿರಿ. ಈ ಅವಧಿಯಲ್ಲಿ ಭಿನ್ನ ಭಿನ್ನ ಧರ್ಮಪಿತರು ಬಂದರು ಮತ್ತು ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡಿದರು. ಪ್ರಾರಂಭದಲ್ಲಿ ಈ ಧರ್ಮಗಳ ಸ್ಥಾಪನೆ ಇಡೀ ಮಾನವ ಜಾತಿಯನ್ನು ಏಕತೆಯ ಸೂತ್ರದಲ್ಲಿ ಬಂಧಿಸುವ ಮತ್ತು ಅವರಿಗೆ ಸರಿಯಾದ ಮಾರ್ಗದರ್ಶನ ನೀಡುವ ಸಾಧನವಾಯಿತು. ಮತ್ತು ಈಗ ಈ ಕಲಿಯುಗ ಅರ್ಥಾತ್ ಕಲಹಯುಗದಲ್ಲಿ ಮಾನವರ ಮನಸ್ಸಿನಲ್ಲಿ 5 ವಿಕಾರಗಳು ಅಂತಿಮ ಘಟ್ಟವನ್ನು ತಲುಪಿವೆ. ಈ ಕಾರಣ ಪಂಚತತ್ವಗಳು ದೂಷಿತವಾಗಿವೆ ಮತ್ತು ನೀವು ಶಾಂತಿ ಹಾಗೂ ಆನಂದದಿಂದ ವಂಚಿತರಾಗಿದ್ದೀರಿ. ಇದರ ಕಾರಣ ದುಃಖ, ಅಶಾಂತಿಯಿಂದ ಮುಕ್ತಿ ಪಡೆಯಲು ನೀವು ನನ್ನನ್ನು ಕರೆಯತೊಡಗಿದಿರಿ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಯಾವಾಗ ಧರ್ಮದ ನಿಂದನೆ ಆಗುತ್ತದೆಯೋ, ಅಧರ್ಮದ ಅಥವಾ ಪಾಪದ ವೃದ್ಧಿ ಆಗುತ್ತದೆಯೋ, ಆಗ ಸತ್ಯ ಧರ್ಮದ ಸ್ಥಾಪನೆ ಮತ್ತು ಶ್ರೇಷ್ಠ ವಿಶ್ವ ನವನಿರ್ಮಾಣ ಮಾಡಲು ನಾನು ಭೂಮಿಯ ಮೇಲೆ ಅವತರಿತನಾಗುತ್ತೇನೆ. ಈ ದೈವಿ ಅಥವಾ ಪಾವನ ಅವತರಣೆಯ ಕಾಲವನ್ನು ಸಂಗಮಯುಗವೆಂದು ಕರೆಯಲಾಗುತ್ತಿದೆ.
ಕಲಿಯುಗ ಮತ್ತು ಸತ್ಯಯುಗದ ಸಂಗಮದ ಈ ಸಮಯ ಅತ್ಯಂತ ಕಲ್ಯಾಣಕಾರಿಯಾಗಿದೆ. ಗೀತೆಯ ಈ ವಚನದ ಅನುಸಾರ ಈಗ ಭಾರತ ಭೂಮಿಯ ಮೇಲೆ ನನ್ನ ಅವತರಣೆ ಈಗಾಗಲೇ ಆಗಿದೆ. ಪ್ರಜಾಪಿತ ಬ್ರಹ್ಮಾರವರ ಸಾಕಾರ ಮಾನವ ತನುವಿನಲ್ಲಿ ನಾನು ಪ್ರವೇಶವಾಗಿ ಸಹಜ ಗೀತಾಜ್ಞಾನ ಹಾಗೂ ರಾಜಯೋಗದ ಮೂಲಕ ನೀವು ಆತ್ಮರನ್ನು ಪಾವನರನ್ನಾಗಿ ಮಾಡುವ ಬೃಹತ್ ಕಾರ್ಯದಲ್ಲಿ ತೊಡಗಿದ್ದೇನೆ. ಈಗ ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ಮರೆತು ಸ್ವಯಂವನ್ನು ಆತ್ಮನಿಶ್ಚಯ ಮಾಡಿಕೊಂಡು ಪರಮಪಿತ ಪರಮಾತ್ಮನಾದ ನನ್ನ ನೆನಪು ಮಾಡಿ. ಇದೇ ರಾಜಯೋಗವಾಗಿದೆ. ಇದರ ಮೂಲಕ ನಿಮ್ಮ ಜನ್ಮ ಜನ್ಮಾಂತರದ ವಿಕರ್ಮ ಭಸ್ಮವಾಗುತ್ತದೆ ಮತ್ತು ನೀವು ಸರ್ವಗುಣ ಹಾಗೂ ಸರ್ವಶಕ್ತಿ ಸಂಪನ್ನರಾಗುತ್ತೀರಿ. ನೆನಪಿಟ್ಟುಕೊಳ್ಳಿ, ಪ್ರಕೃತಿಯ ಪಂಚತತ್ವವು ಸಹ ನಿಮ್ಮ ಈ ಸಂಪನ್ನತೆಯ ನಿರೀಕ್ಷಣೆ ಮಾಡುತ್ತದೆ. ನನ್ನ ಪ್ರಿಯ ಮಕ್ಕಳೇ, ಯಾರನ್ನು ನೀವು ಅನೇಕ ವರ್ಷಗಳಿಂದ ಹುಡುಕುತ್ತಿದ್ದೀರೋ ಅದೇ ನಾನಾಗಿದ್ದೇನೆ. ನಾನು ನಿಮ್ಮ ಅನಾದಿ ಪಿತನಾಗಿದ್ದೇನೆ. ನಾನು ಯಾರಾಗಿದ್ದೇನೆಯೋ ಹೇಗಿದ್ದೇನೆಯೋ ಹಾಗೆಯೇ ತಿಳಿದುಕೊಳ್ಳಿ ಮತ್ತು ನನ್ನ ಶ್ರೀಮತದಂತೆ ನಡೆಯಿರಿ. ಮುಂಬರುವ ಸ್ವರ್ಣಮಯ ಯುಗದಲ್ಲಿ ನೀವು ಅನೇಕ ಜನ್ಮಗಳ ಶ್ರೇಷ್ಠ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಓಂ ಶಾಂತಿ ಶಾಂತಿ.